ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಶನಿವಾರದ ಶುಭೋದಯ. ಭಗವಂತ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಇವತ್ತಿನ ದಿನ ಹದಿನಾಲ್ಕನೇ ತಾರೀಕು. ಸರ್ವೇ ಸಾಮಾನ್ಯವಾಗಿ ನಮ್ಮೆಲ್ಲ ಜನಗಳು ನಾವು ಕೂಡ ಸೇರಿ ಏನಾಗ್ತಿದೆ ಅಂದರೆ ಈ ಪಾಶ್ಚಾತ್ಯ ಒಂದು ಸಂಸ್ಕೃತಿಗೆ ಮಾರು ಹೋಗ್ಬಿಟ್ಟಿದ್ದೀವಿ. ಎಲ್ಲಿ ಕೆಲವೊಂದು ಕ್ಷೇತ್ರಗಳಲ್ಲಿ ನಾವು ಅಟ್ಲೀಸ್ಟ್ ನಮ್ಮ ಸನಾತನ ಒಂದು ಧರ್ಮವನ್ನು ನೋಡ್ತಕ್ಕಂಥದ್ದು ಬಿಟ್ಟರೆ ಸರ್ವೇ ಸಾಮಾನ್ಯವಾಗಿ we are all ಈಗ ಹೊಸ ವರ್ಷ ಬಂತು ಅಂದ ಕ್ಷಣಕ್ಕೆ ನಾವೆಲ್ಲ ಕೂಡ ಏನು ಮಾಡ್ತೀವಿ, ನಮ್ಮ ಕ್ಯಾಲೆಂಡರ್ನ ಯಾರು ತೆಗೆಯೋದಿಲ್ಲ. ಎಲ್ಲಿ ಹೊಸ ವರ್ಷ ನಮಗೆ ಯುಗಾದಿಂದ ಪ್ರಾರಂಭವಾದರೂ ಜನವರಿ ಒಂದನೇ ತಾರೀಕು ಅಂತ ಅಂದ್ಬಿಟ್ಟಿದ್ದೀವಿ. ಅವಕ್ಕೆ ನಾವೆಲ್ಲವನ್ನ ನೋಡಿದಾಗ ಇವತ್ತು ವ್ಯಾಲೆಂಟೈನ್ಸ್ ಡೇ, ಪ್ರೇಮಿಗಳ ದಿನಾಚರಣೆ. ಈ ಪ್ರೇಮಿಗಳ ದಿನಾಚರಣೆ ಇವತ್ತಿನ ದಿನ. ಈ ಪ್ರೇಮಿಗಳ ದಿನಾಚರಣೆಗೆ ನೋಡಿ ಒಂದು ವಿಶೇಷತೆ ನಾನು ಕೊಡ್ಬೋದು. ಯಾರು ಭಾಳ ನೋಡಿ ಪ್ರೀತಿ ವಿಚಾರ ಅಂದರೆ ಸುಮ್ಮನೆ ಅನ್ನೆಸೆಸರಿಯಾಗಿ ತಿಳ್ಕೊಬೇಡಿ. It's an very caring subject, very caring subject. ನಾನಾ ಕಥೆಗಳನ್ನು ಜೂಲಿಯೆಟ್, ಶೇಕ್ಸ್ ಇದನ್ನೆಲ್ಲ ಓದಿದ್ದೇವೆ. ಬಟ್ ಪ್ರೀತಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಶಕ್ತಿ ಇದೆ. ಯಾವುದೇ ಪ್ರೀತಿ, ಹುಡುಗ ಹುಡುಗಿ ಒಂದು ಪ್ರೀತಿ ಬನ್ ಬಾಂಧವ್ಯ ಇದೆ ಅಂದರೆ ಅದು just a not a love. ಹಾಗೆ ಎಲ್ಲ ಕಡೆ ಒಂದೊಂದು ತಾಯಿ ಮಕ್ಕಳ ಪ್ರೀತಿ, ತಂದೆ ಮಗನ ಪ್ರೀತಿ, ಮಗಳು ಅಥವಾ ಇನ್ನು ಸಹೋದರಿಯ ಪ್ರೀತಿ, ನಾನಾ ರೀತಿಯಾದಂಥ ಪ್ರೀತಿ ಇದೆ. ಈ ವ್ಯಾಲೆಂಟೈನ್ಸ್ ಡೇ ಎಕ್ಸ್ಪೆಷಲಿ ಯೂತ್ಸ್ ಅಂದರೆ I mean ಈ ಜನಗಳಿಗೆ ಅಂದರೆ ಹುಡುಗ ಹುಡುಗಿಗೆ ವ್ಯಾಲೆಂಟೈನ್ಸ್ ಅಂದರೆ ಅವರ ವ್ಯಾಲೆಂಟೈನ್ಸ್ ಪಾ ಪಾಶ್ಚಾತ್ಯ ಸಂಸ್ಕೃತಿಯ ಒಂದು ದಿನ. ಗಮ್ ಅಫ್ಕೋರ್ಸ್ ಹಂಗಂತ ಪಾಶ್ಚಾತ್ಯ ಅಂತ ನಾವೆಲ್ಲ ಕೂಡ ಈಗ already fifty percent of people we are on towards the ಈ ಪಾಶ್ಚಾತ್ಯ ಸಂಸ್ಕೃತಿ ಎಲ್ಲ ಕೂಡ ಅದೇ ಥರ ಇದೆ. We can do nothing. ನಾವು ಬದಲಾಗದೇ ಇದ್ದು ಯಾರನ್ನು ಅನ್ಯತಃ ಬದಲಾವಣೆ ಆಗಿ ಅಂತ ಹೇಳಲಿಕ್ಕೆ ಸಾಧ್ಯತೆಯೇ ಇಲ್ಲ. ಈವನ್ ನಾವೇ ಆ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀವಿ ಅಂದರೆ, ಬಟ್ ಜನ ಮರಳೋ ಜಾತ್ರೆ ಮರಳೋ ಅಂತಕ್ಕಂಥದ್ದು ಎಲ್ಲ ಆಗೋಗ್ಬಿಟ್ಟಿದೆ, ಏನು ಮಾಡಲಿಕ್ಕಾಗಲ್ಲ. ಅಫ್ಕೋರ್ಸ್ ಈ ಜಗತ್ತಿನಲ್ಲಿ ನಾವು ಬದುಕ್ತಿದ್ದೀವಿ ಅಂದರೆ ಫಾಲೋವರ್ಸ್ ಸಮ್ ಅದರ್, ನಮ್ಮನ್ನು ಫಾಲೋವರ್ಸ್ ಮಾಡ್ಕೊಳ್ತಕ್ಕಂಥದ್ದು ಅನ್ಯತಃ ಇವತ್ತಿನ ತುಂಬ ಕಷ್ಟ ಸಾಧ್ಯವಾಗಿರ್ತಕ್ಕಂಥ ವಿಚಾರ. Let's it subject, ಅದರ ಸಬ್ಜೆಕ್ಟ್ನ ಬಿಟ್ಬಿಡಿ. ನೋಡಿ, ಒಂದು ನಾನು ಇವತ್ತು ಕೊಡ್ತಕ್ಕಂಥ ಮುಖ್ಯ ಮಾಹಿತಿ, ಯಾರು ಮುನಿಸ್ಕೊಂಡಿದ್ದಾರೋ ಇವತ್ತು ಆ್ಯಕ್ಚುಲಿ ಪೂರ್ವಾಷಾಢ ನಕ್ಷತ್ರನೇ, ಶುಕ್ರ ನಕ್ಷತ್ರನೇ ಇದೆ. ಯಾರು ಮುನಿಸುಗಳಿದ್ದ, ಮುನಿಸುಗಳು ತುಂಬ ಜಾಸ್ತಿ ಇದೆಯೋ ಇವರು ಕೇವಲ ಈ ಸರಳ ಪ್ರಕ್ರಿಯೆಯನ್ನು ಇವತ್ತಿನ ದಿನ ಮಾಡೋದ್ರಿಂದ ಅದರ ಶಕ್ತಿಯುತವಾಗಿರ್ತಕ್ಕಂಥ ಒಂದು ಪ್ರಭಾವದಿಂದ, ಏಕೆಂದರೆ ಪೂರ್ವಾಷಾಢ ನಕ್ಷತ್ರ ಆ್ಯಸ್ ಪರ್ ಅಸ್ಟ್ರಾಲಜಿ ಕೂಡ ನೋಡ್ತಾ ಇದ್ದೇನೆ. Valentine's Day, apart from Valentine's Day, Valentine's ಬಿಟ್ಟು ಕೂಡ ಈ ತಂತ್ರವನ್ನು ಈ ದಿನ ಮಾಡ್ಬೋದು. ಹಾಗೂ ಕೂಡ ಇವತ್ತಿನ ದಿನ ಭಾಳ ಮುಖ್ಯವಾಗಿರ್ತಕ್ಕಂಥ ದಿನ, ಯಾಕೆಂದರೆ ನಾಳಿನ ದಿನ ಬರ್ತಕ್ಕಂಥದ್ದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಿನದಲ್ಲಿ ಒಂದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಿನ ನಾಳಿನ ದಿನ. ನಾಳೆ ಬರ್ತಕ್ಕಂಥದ್ದು ಮಹಾಶಿವರಾತ್ರಿ. ಮಹಾಶಿವರಾತ್ರಿ, ದೊಡ್ಡ ಶಿವರಾತ್ರಿ ಅರ್ಥಾತ್ ಹೇಗೆ ಮಹಾಶಿವನ ಶಿವನಿಗೆ ಶಿವನು ಭೂಮಿಗೆ ಇಳಿದು ಬರ್ತಕ್ಕಂಥ ಏಕೈಕವಾಗಿರ್ತಕ್ಕಂಥ ದಿನ ಇದೊಂದು. ಎಕ್ಸ್ಪೆಷಲಿ ನಾನಾ ರೀತಿಯಾದಂಥ ವ್ಯಾಧಿಗಳಿಗೋಸ್ಕರ ಎಲ್ಲ ಕ್ಷೇತ್ರದಲ್ಲಂದರೆ ಎಲ್ಲ ರಾಶಿ ನಕ್ಷತ್ರದವರು ಕೂಡ ಈ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಶಿವರ ರಾತ್ರಿಯ ದಿನ ಮಾಡಿದ್ದೇ ಆದಲ್ಲಿ ನಾನಾ ರೀತಿಯಾದ ವ್ಯಾಧಿಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಪ್ರೊಟೆಕ್ಷನ್ಸ್ ಅಂತೂ ಸಿಕ್ಕೇ ಸಿಗುತ್ತೆ. ನಾವೆಲ್ಲ ರಾತ್ರಿ ರಾತ್ರಿಯ ಸಮಯವನ್ನು ಕಳೀತಕ್ಕಂಥದ್ದಿರುತ್ತೆ. ಮುಂದಿನ ಒಂದು ವಿಡಿಯೋದಲ್ಲಿ, ಭಾನುವಾರದ ವಿಡಿಯೋದಲ್ಲಿ ನಾನು ಕೊಡ್ತೇನೆ. ಜೊತೆಗೆ ಎಕ್ಸ್ಪೆಷಲಿ ಸಪರೇಟಾಗಿ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ, ತಾವೆಲ್ಲ ವೀಕ್ಷಣೆಯನ್ನು ಮಾಡ್ಬೋದು. ಸ್ನೇಹಿತರೆ ನೋಡಿ, ಈ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಶನಿವಾರ ಈ ದಿನ ದ್ವಾದಶಿ ತಿಥಿ ಇರ್ತಕ್ಕಂಥದ್ದು, ಶುಕ್ರಷ್ಟ ಪಕ್ಷ, ಸಿದ್ಧಿಯೋಗ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪೂರ್ವಾಷಾಢ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಹನ್ನೊಂದು ಗಂಟೆ ಏಳು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಎರಡು ಗಂಟೆ ಎರಡು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ. ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಎಂಟು ಗಂಟೆ ಹನ್ನೆರಡು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಏಳು ಗಂಟೆಯಿಂದ ಏಳು ಗಂಟೆ ನಲವತ್ತೈದು ನಿಮಿಷದವರೆಗೂ ದುಷ್ಟ ಮುಹೂರ್ತ. ಹಾಗೆ ಕಂಟಕ ಮೃತ್ಯುದೋಷ ಸಹಿತವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೇಳು ನಿಮಿಷದವರೆಗೂ. ಚಂದ್ರ ಪೂರ್ವಾಷಾಢ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲಗಳು ಲಭ್ಯತೆಯಾಗುತ್ತೆ ನೋಡೋಣ. ಮೊದಲು ಮೇಷ ರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಈ ದಿನ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ನಿಮ್ಮ ಪ್ರೀತಿ ಬಾಂಧವ್ಯದಲ್ಲಿ, ಮದುವೆ ವಿಚಾರದಲ್ಲಿ, ವ್ಯಾಪಾರಗಳ ವಹಿವಾಟುಗಳ ವಿಚಾರದಲ್ಲಿ ಶುಭವಿದೆ ಮೇಷರಾಶಿಯವರಿಗೆ.
ಲಾಭದಾಯಕ. ಸ್ವಲ್ಪ ಅಸ್ತಂಗತನಾಗಿರ್ತಕ್ಕಂಥ ಶುಕ್ರ ನಿಧಾನ ಲಾಭವನ್ನು ಕೊಡ್ಬೋದು ಬಿಟ್ಟರೆ, ಬಟ್ ಅಫ್ಕೋರ್ಸ್ ಎರಡು ಮತ್ತು ಏಳರ ಅಧಿಪತಿ ಆಗಿರ್ತಕ್ಕಂಥ ಹನ್ನೊಂದು ಸ್ಥಾನದಲ್ಲಿ ಕೂತಿರೋದ್ರಿಂದ ವೈವಾಹಿಕ ಜೀವನ, ಮದುವೆ ಅಥವಾ ಸಂಬಂಧಗಳಲ್ಲಿ ಬಿರುಕಿತ್ತು ಅಂತಕ್ಕಂಥವ್ರು ಅಥವಾ ಗಂಡ ಹೆಂಡತಿ ನಡುವೆ ಸಮಸ್ಯೆ ಇತ್ತು ಅಂತಕ್ಕಂಥವ್ರು ಸಂಧಾನದ ಮೂಲಕ ಕೆಲವೊಂದು ವಿಚಾರಗಳಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥ ದಿನ ಈ ಮೇಷರಾಶಿಯವರಿಗೆ ಶುಭದ ದಿನದಲ್ಲಿ ಒಂದು ಕೂಡ ಖಂಡಿತ ಒಳ್ಳೆಯದಾಗಲಿ. ಕೇವಲ ನೀವು ಮಾಡ್ತಕ್ಕಂಥ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾದೇವತೆಯ ಆರಾಧನೆಯನ್ನು ಮಾಡಿ. ಯಾಕಂದರೆ ಶುಕ್ರನೊಟ್ಟಿಗೆ ರಾಹು ಇದ್ದಾನೆ. ದುರ್ಗಾದೇವತೆಗೆ ಗುಲಾಬಿ ಹಾರವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ತಾ ಬನ್ನಿ. ಏನಾದರೂ ಸಮಸ್ಯೆಗಳಿದ್ದರೆ ಇದು ಪರಿಪೂರ್ಣವಾಗಿ ವಿಶೇಷವಾಗ್ತಕ್ಕಂಥದ್ದು ಸಹಿತವಾಗಿ ಮೇಷರಾಶಿಯವರಿಗೆ ಲಭ್ಯತೆ ಇದೆ. ಹಾಗೂ vrishabha ರಾಶಿಯವರ ಇದರ ಫಲಾಫಲ, vrishabha ರಾಶಿಯವರಿಗೂ ಸಹಿತ ನಾವು ನೋಡೋದಾದರೆ ತಾವು ಮಾಡಿರ್ತಕ್ಕಂಥ ಕಾರ್ಯಗಳಿಂದ ಯಶಸ್ಸನ್ನು ಲಭ್ಯತೆಯನ್ನು ತಾಣ್ತಕ್ಕಂಥ ದಿನ. ಆದರೆ ವೈವಾಹಿಕ ಜೀವನ ಇದನ್ನು ಸ್ವಲ್ಪ ಡಿಫಾಲ್ಟ್ಸ್ ಇರ್ತಕ್ಕಂಥದ್ದು ಇರ್ತದೆ. ಯಾರು vrishabha ರಾಶಿಯಲ್ಲಿ ಜನನವಾಗಿದ್ದೀರೋ ಈ ದಿನ ಇರ್ತಕ್ಕಂಥವ್ರು, ದಶಮ ಸ್ಥಾನದಲ್ಲಿ ಶುಕ್ರನಿದ್ದಾನೆ. ಒಂದು ಉತ್ಕೃಷ್ಟತೆ ಕೆಲಸದಲ್ಲಿ ಇನ್ನೇನು ಹೆಸರು ಕೀರ್ತಿ ನನ್ನ ಚೆನ್ನಾಗಿ ಬಂತು, ನಾನು ಕೆಲಸ ಮಾಡಿದ್ದೆ, ನನಗೆ ಒಳ್ಳೆಯ ಒಂದು ಸನ್ಮಾನ ಸಿಗಬಹುದು ಅಂತಕ್ಕಂಥವ್ರಿಗೆ ಸ್ವಲ್ಪ ನಿರಾಸಾದಾಯಕವಾಗಿರ್ತಕ್ಕಂಥ ಒಂದು ದಿನ. ಅಫ್ಕೋರ್ಸ್ ನನ್ನ ಹೆಸರು ಟಾಪ್ ಲೀಸ್ಟಲ್ಲಿದೆ ಅಂತಕ್ಕಂಥವ್ರು ಯಾಕೋ ಸೆಕೆಂಡ್ ಲೀಸ್ಟಿಗೆ ಬಂದಿದೆಯಲ್ಲ, ಯಾಕೋ ಸೆಕೆಂಡ್ ಅಂತ ಬಂದಿದೆಯಲ್ಲ ಅಥವಾ ಥರ್ಡ್ ಅಂತ ಬಂದಿದೆಯಲ್ಲ, ಈ ಥರ ಒಂದು ಘಟನೆಗಳು ನಡೀತದೆ. ಯಾರು vrishabha ರಾಶಿ ಅಸ್ತಂಗತನಾಗಿರ್ತಕ್ಕಂಥ ಶುಕ್ರ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗೆ ಸ್ವಲ್ಪ ಕುಂದತೆ ಇರೋದ್ರಿಂದ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ದುರ್ಗಾ ಮಂತ್ರ. ಹಾಗೆ ನೀವು ಸೊಫಿಸ್ಟಿಕೇಟೆಡ್ ಮ್ಯಾನರಿಸಮ್ನ ಬಳಸ್ಕೊಳ್ಳಿ, ಒಳ್ಳೆಯ ಸುಗಂಧ ದ್ರವ್ಯವನ್ನು ಹಾಕಿ ಈ ದಿನ ತಮ್ಮ ಕೆಲಸಕ್ಕೆ ಪ್ರವೃತ್ತರಾಗ್ತಕ್ಕಂಥದ್ದನ್ನು ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಗ್ಲೋಯಿಂಗ್ ಫೇಸ್ ಆದರೂ ಇಟ್ಕೊಳ್ಳಿ ಈ ದಿನ. ಓಂ ಶಂ ಶುಕ್ರಾಯ ನಮಃ ಈ ಮಂತ್ರ ನಿಮಗೆ ಯಶಸ್ಸು ಕೀರ್ತಿಯನ್ನು ಕೊಡ್ತಕ್ಕಂಥದ್ದು ಈ ದಿನ ಇದೆ. ಶುಭವಾಗಲಿ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವ್ರಿಗೆ ದೂರ ಪ್ರಯಾಣಗಳು ಲಭ್ಯತೆ ಇರ್ತದೆ. ಹಾಗೆ ತಾವು ಪ್ರೀತಿಸಿ ಅಂದರೆ ನೀವು ಅಟ್ಲೀಸ್ಟ್ ಈ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ನಿಮ್ಮ ಪ್ರೀತಿ ಪಾತ್ರರು ನಿಮ್ಮ ಮೇಲೆ ಈ ದಿನ ಒಂದು ಮುನಿಸ್ಕೊಳ್ತಕ್ಕಂಥ ಒಂದು ದಿನವಾಗ್ತದೆ. ಹಾಗೂ ನೀವು ಕೂಡ ಸ್ವಲ್ಪ ಲೇಸಿನೆಸ್ ಕೂಡ ಇರ್ತಕ್ಕಂಥದ್ದು ಇರ್ತದೆ. ಮಿಥುನ ರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ದೂರ ಪ್ರಯಾಣಗಳು ಬರಬಹುದು. ಇದ್ದಕ್ಕಿದ್ದಾಗೆ ಸ್ವಲ್ಪ ಏನು ಜಡತ್ವ ಜಾಸ್ತಿ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ. ಭಾಗ್ಯದಲ್ಲಿ ಶುಕ್ರನಿದ್ದಾನೆ, ಅಸ್ತಂಗತ ಭಾಗ್ಯ ಅಂದರೆ ಸುಟ್ಟೋಗಿದೆ, ಸ್ವಲ್ಪ ಮಟ್ಟಿಗೆ ಭಾಗ್ಯಸ್ಥಾನದ ಕೊರತೆ ಕಡಿಮೆ ಇದೆ. ಅಂದರೆ ಸ್ವಲ್ಪ ಮಟ್ಟಿಗೆ ನೀವು ಹಿರಿಯರನ್ನ ಹಿರಿಯರು ನಿಮ್ಮನ್ನು ನೋಡ್ತಕ್ಕಂಥ ದೃಷ್ಟಿಗಳು ಬೇರೆ ಆಗ್ತಕ್ಕಂಥದ್ದು ಇರ್ತದೆ.
ಇಲ್ಲಿ ಸ್ವಲ್ಪ ಮಟ್ಟಿಗೆ ಅದರ ಒಂದು ಡಿಫಾಲ್ಟ್ಸ್ ಬಿಟ್ಟರೆ ಅನ್ಯತಃ ಬೇರೆ ಆಗಿರ್ತಕ್ಕಂಥ ವಿಚಾರಗಳಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದು ಇದೆ. ಇನ್ನು ವಿದ್ಯಾರ್ಥಿ ವರ್ಗದವರಿಗೆ ಸ್ವಲ್ಪ ಸೋಂಬೇರಿತನ ಕೂಡ ಕಾಡ್ತದೆ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರುತ್ತೆ. ಇವತ್ತು ಹಣಕಾಸು ಉಳಿಯೋದಿಲ್ಲ. ಯಾರಿಗೆ? ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಸಕ್ಕರೆಯನ್ನು ಇರುವೆ ಗುಡ್ಗಾಕಿ ನೀವು ಕೂಡ ಲಕ್ಷ್ಮಿಯ ಸನ್ನಿಧಾನವನ್ನು ಭೇಟಿ ಮಾಡಿ ಬನ್ನಿ, ಶುಭವಾಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ, ಈ ದಿನ ವಾಹನ ಖರೀದಿ ಯೋಗದ ಲಭ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಇದಕ್ಕಿದ್ದಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಈ ಒಂದು ಕಟಕ ರಾಶಿಯವರಿಗೆ ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ಒಂದು ದಿನ. ಅಂದರೆ ಅರ್ಥಾತ್ ಕೋಪವನ್ನು ಸ್ವಲ್ಪ ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂಥದ್ದು ಮುಖ್ಯ ಆಗುತ್ತೆ. ಸಂಗಾತಿಯಿಂದ ಲಾಭವನ್ನು ಪಡಿತಕ್ಕಂಥ ದಿನ ಕೂಡ ಈ ಒಂದು ಕಟಕ ರಾಶಿಯವರಿಗೆ ಲಭ್ಯತೆ ಇದೆ. ಕಟಕ ರಾಶಿ ವಿದ್ಯಾರ್ಥಿಗಳಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಒಂದು ದಿನವಲ್ಲ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆಯುತ್ತದೆ. ಒಮ್ಮೊಮ್ಮೆ ಕೆಲವೊಂದು ಸಾರಿ ಅದು ಡೌನ್ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣವಾಗ್ತಕ್ಕಂಥದ್ದಿದೆ. ಯಾರು ಕಟಕ ರಾಶಿಯಲ್ಲಿದ್ದೀರೋ ನೀವು ಏಕೈಕವಾಗಿ ಮಾಡ್ತಕ್ಕಂಥ ಕೆಲಸ, ಸಾಧ್ಯವಾದರೆ ಇದನ್ನು ಮನೆಯಲ್ಲಿ ತುಪ್ಪದ ದೀಪದ ಆರಾಧನೆಯನ್ನು ನಿಮ್ಮ ಮನೆ ದೇವರಿಗೆ ಅರ್ಪಣೆಯನ್ನು ಮಾಡಿ, ಅಥವಾ ತುಪ್ಪದ ದೀಪವನ್ನಾದರೂ ಹಚ್ಚತಕ್ಕಂಥ ಕೆಲಸವನ್ನು ಮಾಡಿ, ಸ್ವಲ್ಪ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ವ್ಯಾವಹಾರಿಕವಾಗಿ ಹಾಗೆ ಧನಾತ್ಮಕವಾಗಿರ್ತಕ್ಕಂಥ ಚಿಂತನೆಗಳು ವಹಿವಾಟುಗಳಲ್ಲಿ ತಲ್ಲೀನತೆ ಜಾಸ್ತಿ ಇರ್ತದೆ. But more effort less success, ಅಂದರೆ ಹೆಚ್ಚು ಪ್ರಯತ್ನವನ್ನು ಹಾಕ್ತೀರಿ, ಕಡಿಮೆ ಆಗಿರ್ತಕ್ಕಂಥ ಲಾಭವನ್ನು ಪಡಿತಕ್ಕಂಥದ್ದಿರುತ್ತೆ. ಸಂಗಾತಿಯ ಮೇಲೆ ಸ್ವಲ್ಪ ದೌರ್ಜನ್ಯವನ್ನು ಮಾಡ್ತಕ್ಕಂಥ, ಅಹಮ್ಮಿಂದ ಅಟಿಟ್ಯೂಡ್ಸನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಸಿಂಹರಾಶಿಯವರಿಗೆ ಈ ದಿನ ಕಂಡು ಬರ್ತಾ ಇದೆ. ಹಾಗೆ ಸಿಂಹರಾಶಿಯವರು ಹೆಚ್ಚಿನದಾಗಿ ಈ ಥರದ ಸಮಸ್ಯೆಗಳು ಕಂಡು ಬಂದರಲ್ಲೇ ಕಡೆತನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿ, ಈ ಥರದ ಅನ್ಯತಃ ಮಾತಿಗೆ ಮಾತು ಬಳಸ್ತಕ್ಕಂಥದ್ದನ್ನು ಬಿಡ್ತಕ್ಕಂಥದ್ದು. ಆದರೂ ಕೂಡ ಈ ದಿನ ಶುಭ ಬರ್ತಕ್ಕಂಥ ದಿನವಾಗ್ತದೆ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿರ್ತಕ್ಕಂಥ, ವಿದ್ಯಾರ್ಥಿಗಳು ಕೂಡ ಶುಭ ಶುಭ ಕಾಲ ಈ ದಿನ ಸಿಂಹರಾಶಿಯವರು. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಅನ್ಯತಃ ನೋಡಿ ಶುಭವಿದ್ದರೂ ಕೂಡ ನಿಮ್ಮ ಒಂದು ಪ್ರವೃತ್ತಿಯಿಂದ ಸ್ವಲ್ಪ ಸಮಸ್ಯೆ ಬರುತ್ತೆ, ಸ್ವಲ್ಪ ಶತ್ರುಬಾಧೆ ಇರ್ತಕ್ಕಂಥ ಒಂದು ಸಮಸ್ಯೆಯನ್ನು ಮಾಡ್ಕೊಳ್ತೀರ. ಹಣಕಾಸು ವಹಿವಾಟುಗಳು ಸಾಲ ಮಾಡಿದ್ದೀರಿ ಅಂದರೆ ಸ್ವಲ್ಪ ಮಟ್ಟಿಗೆ ಚಿಂತನೆಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ಕನ್ಯಾ ರಾಶಿಯವರಿಗೆ ಲಭ್ಯತೆ ಆಗುತ್ತೆ. ಬಟ್ ಅಫ್ಕೋರ್ಸ್ ಕನ್ಯಾ ರಾಶಿಯವರಿಗೆ ಶುಭವಿದೆ, ಆದರೂ ಸಹಿತ ಕೆಲಸದಲ್ಲಿ ಅಶ್ರದ್ಧೆ ಇರ್ತಕ್ಕಂಥ ದಿನವಾಗ್ತದೆ. ಏ ಬಿಡಪ್ಪ ಮಾಡೋಣ ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಇರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಲಭ್ಯತೆ ಆಗುತ್ತೆ. ಮನೆಯೇ ಕೂಡ ಮನೆಯಲ್ಲಿ ಏ ಕೆಲಸ ಏನು ಮಾಡಿದ್ರೆ ನಡೆಯುತ್ತೆ ಅಂತಕ್ಕಂಥ ಮನೋಭಾವತೆ, ಅಸಡ್ಡೆತನ ಜಾಸ್ತಿ ತೋರಿಸೋದ್ರಿಂದ ಸ್ವಲ್ಪ ಕೆಲವೊಂದು ಅವಕಾಶಗಳು ಕೈ ತಪ್ಪುತ್ತವೆ. ಕೆಲಸದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇರ್ತಕ್ಕಂಥದ್ದು, ಹಾಗೆ ಸ್ವಲ್ಪ ಬಾಸ್ ಕಿರಿಕಿರಿ ಇರ್ತಕ್ಕಂಥ ಸನ್ನಿವೇಶಗಳು ಕನ್ಯಾ ರಾಶಿಯವರಿಗೆ ಕಂಡು ಬರ್ತಾ ಇದೆ. ಸಾಧ್ಯವಾದ ಇದೆಲ್ಲ ನೀವು ಉಪಶಮನವಾಗಬೇಕು ಅಂದರೆ ಶ್ರೀ ಸೂಕ್ತವನ್ನು ಪಠಣೆ ಮಾಡಿ ತದನಂತರ ನಿಮ್ಮ ಮುಂದಿನ ಕೆಲಸಕ್ಕೆ ಹೋಗಿ, ಅಥವಾ ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣಿ ಸ್ವಾಹ ಮಂತ್ರವನ್ನು ಹೇಳಿ ತದನಂತರ ಕಾರ್ಯಪ್ರವೃತ್ತರಾಗ್ತಕ್ಕಂಥದ್ದು ಒಳ್ಳೆಯದು.
ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಚೆನ್ನಾಗಿ ಗೊತ್ತಿದೆ, ಅಲ್ಲೋ ಗೊತ್ತಿದೆ ಅಂದ್ಕೊಳ್ತೀರಿ. ಬಟ್ ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಆ ಗೊತ್ತಿರೋದೇ ಇಲ್ಲ ಅಂತಕ್ಕಂಥದ್ದು, ನಂತರ ಅಯ್ಯೋ ನಾನು ಹಂಗೆ ಮಾಡಬಾರ್ದಾಗಿತ್ತು ಅಂತಕ್ಕಂಥ ಮನೋಭಾವದೆ ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಯಾರು ತುಲಾರಾಶಿಯಲ್ಲಿದ್ದೀರೋ ಅತಿಯಾದಂಥ ವ್ಯಾಮೋಹಗಳು ಈ ದಿನ ಸ್ವಲ್ಪ ನಷ್ಟಕ್ಕೆ ಎಡೆ ಮಾಡಿಕೊಡ್ತದೆ. ಸ್ನೇಹಿತರು ಮೋಸ ಮಾಡ್ಬೋದು ಅಥವಾ ಸ್ತ್ರೀಯರು ಮೋಸ ಮಾಡ್ಬೋದು ಗ ಪುರುಷರಿಗೆ. ಈ ಒಂದು ಮನೋಭಾವತೆ ಅಂದರೆ ಅರ್ಥಾತ್ ನಿಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂಥವ್ರು ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥ ಸಾಧ್ಯತೆಗಳಿರಿ. ಹಾಗೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಹಣಕಾಸಿನ ಮೇಲೆ ಹೆಚ್ಚು ಕೇಂದ್ರೀಕೃತರಾಗಿರ್ತಕ್ಕಂಥದ್ದನ್ನು ಇಟ್ಕೋಬೇಕಾಗುತ್ತೆ. ಅನ್ನೆಸೆಸರಿಯಾಗಿ ಇವತ್ತು ಖರ್ಚುಗಳು ಜಾಸ್ತಿ ಆಗ್ಬೋದು ಅಥವಾ ಸಾಲ ಮಾಡ್ತಕ್ಕಂಥ ಕೆಲಸಗಳು ಬರ್ಬೋದು. ಯಾರು ತುಲಾರಾಶಿಯಲ್ಲಿದ್ದೀರೋ ಸಮಾಧಾನದ ವರ್ತನೆ ಮಾತ್ರ ನಿಮಗೆ ಒಂದಷ್ಟು ಶುಭವನ್ನು ಕೊಡುತ್ತೆ, ಬಿಟ್ಟರೆ ಇಲ್ಲಾಂದರೆ ಸ್ವಲ್ಪ ಕಷ್ಟ. ಈ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ವರ್ಕ್ ಪ್ರೆಷರ್ ಜಾಸ್ತಿ ಇರುತ್ತೆ. ಅದರ್ವೈಸ್ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಆದಷ್ಟು ಸುಖವನ್ನು ನೀವು ಅನುಭವಿಸ್ಬೇಕು, ಉಷ್ಟಾನ್ನ ಭೋಜನವನ್ನು ಅನುಭವಿಸ್ಬೇಕು. ನನಗೆ ಒಳ್ಳೆಯ ಡ್ರೆಸ್ ತಗೋಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಇರುತ್ತೆ, ಅದಕ್ಕೆ ಇನ್ವೆಸ್ಟ್ಮೆಂಟು ಕೂಡ ಮಾಡ್ತೀರಿ. ಒಳ್ಳೊಳ್ಳೆ ಉಡುಗೊರೆಗಳು ಸಾಧ್ಯತೆ ಬರುತ್ತೆ. ಹೆಚ್ಚಿನ ವ್ಯಾಮೋಹ ವಾಹನಾದಿಗಳ ಮೇಲೆ ಕೇಂದ್ರೀಕೃತವಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯವ್ರಿಗಿರುತ್ತೆ. ಸುಖ ಭೋಜನ, ಸುಖ ಮನೆಯಲ್ಲಿರಬೇಕು, ಇವೆಲ್ಲ ಹಾಗೇ ಆಗ್ತದೆ. ಹಾಗೇ ಮನಸ್ಥಿತಿಯೂ ಕೂಡ ಇರ್ತದೆ. ಇದು ಒಂದು ಸಾಧಾರಣವಾಗಿರ್ತಕ್ಕಂಥ ದಿನವಾಗಿ ವೃಶ್ಚಿಕ ರಾಶಿಯವರಿಗೂ ಪರಿಣಾಮವನ್ನು ಬೀರುತ್ತೆ. ಅದೇ ರೀತಿಯಾಗಿ ಧನುರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು, ಧನುರಾಶಿಯವರಿಗೆ ಒಂದು ಚಾರ್ಮಿಂಗ್ ಅಂದರೆ ನಿಮ್ಮ ಒಂದು ಮಾತಿನ ಕಲೆ ಅಥವಾ ನಿಮ್ಮ ಆ್ಯಟಿಟ್ಯೂಡ್ಸು ಇವು ನಿಮಗೆ ಒಳ್ಳೆಯ ಕೆಲಸ ಅಥವಾ ಲಾಭವನ್ನು ತರ್ತಕ್ಕಂಥದ್ದು ಕೂಡ ಇದೆ. ಯಾರು ಧನುರಾಶಿಯಲ್ಲಿದ್ದೀರೋ maximum is less effort than success rate is good. Less ಸಣ್ಣ ಸಪೋರ್ಟ್ ನಿಮಗೆ ಸಕ್ಸಸ್ ರೇಟನ್ನು ಜಾಸ್ತಿ ತಂದುಕೊಡುತ್ತೆ. ಮ್ಯಾಕ್ಸಿಮಮ್ ನಿಮ್ಮ ಕಮ್ಯುನಿಕೇಷನ್ ಕೂಡ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥದ್ದು ಧನುರಾಶಿಗೆ ಬರುತ್ತೆ. ಮಾತಿನ ಕಲೆಯಿಂದಲೇ ಮ್ಯಾಕ್ಸಿಮಮ್ ಲಾಭ ಇದೆ. ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೂ ಕೂಡ ಶುಭದ ದಾಯಕವಾಗಿರ್ತಕ್ಕಂಥ ದಿನವಾಗ್ತಕ್ಕಂಥದ್ದು ಈ ಒಂದು ಧನು ಧನುರಾಶಿಯವ್ರಿಗಿರ್ತಕ್ಕಂಥದ್ದಿದೆ. ಖಂಡಿತವಾಗಿ ಶುಭ ದಿನ, ಒಳ್ಳೆಯದಾಗಲಿ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ, ಖಂಡಿತ ಮಕರ ರಾಶಿಯವ್ರಿಗೆ ಹೆಚ್ಚಿನ ಕಾಳಜಿ, ಕುಟುಂಬದ ಒಂದು ಕಾಳಜಿಯನ್ನು ವಹಿಸ್ಕೊಳ್ತೀರಾ. ಅಸಡ್ಡೆತನವನ್ನು ಬಿಡಿ, ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ವಿದ್ಯಾರ್ಥಿಗಳಿಗೆ ಶುಭದಾಯಕ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಲಾಭಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ಒಂದು ಮಕರ ರಾಶಿಯವ್ರಿಗಿದೆ. ಖಂಡಿತ ಮಕರ ರಾಶಿಯವ್ರಿಗೂ ಕೂಡ ಒಂದು ಶುಭದ ಕಾಲ, ಹೆಚ್ಚಿನದಾಗಿ ಮಹತ್ವವನ್ನು ಕುಟುಂಬಕ್ಕೆ, ಹಣಕಾಸಿನ ಮೇಲೆ ಕೇಂದ್ರೀಕೃತವನ್ನು ಮಾಡ್ತಕ್ಕಂಥದ್ದು ಜಾಸ್ತಿ ಇದೆ. ಹಾಗಾಗಿ ಶುಭದಾಯಕವಾಗಿರ್ತಕ್ಕಂಥದ್ದು.
ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೂ ಕೂಡ ಒಂದು ರಾಜಯೋಗದ ಕಾಲ, ಶುಕ್ರ ಲಗ್ನದಲ್ಲಿದ್ದಾನೆ. ಮ್ಯಾಕ್ಸಿಮಮ್ ಗುಡ್ ಥಿಂಕಿಂಗ್ ಹಾಗೆ ಗುಡ್ ಆ್ಯಟಿಟ್ಯೂಡ್ಸ್ ಅಂತ ಕರೆದ್ವಿ. ನಿಮ್ಮ ನಡೆನುಡಿಗಳು ಸಾತ್ವಿಕತೆ ಇರಲಿ, ಹಾಗೆ ಧಾರ್ಮಿಕತೆ ಇರಲಿ, ಖಂಡಿತವಾಗಿ ನಿಮಗೆ ಅತ್ಯಂತ ಶುಭದಾಯಕದಲ್ಲಿ ಒಂದು ಲಾಭವನ್ನು, ಎಷ್ಟು ಪ್ರಯತ್ನವನ್ನು ಪಡ್ತೀರೋ ಅಷ್ಟು ಲಾಭ, ಪ್ರೀತಿ ವಿಶ್ವಾಸವನ್ನು ಗಳಿಸ್ತೀರಾ, ಸುಖ ಭೋಜನವನ್ನು ತಾಳ್ತೀರಾ, ಉಡುಗೊರೆಗಳು ಲಭ್ಯತೆ ಇರತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಕುಂಭರಾಶಿಯವ್ರಿಗೆ ಖಂಡಿತ ಒಳ್ಳೆಯದಿದೆ. ಹಾಗೆ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಸೋಂಬೇರಿತನ ಬಿಟ್ಟು ಕಾರ್ಯಪ್ರವೃತ್ತರಾದರೆ the very good day ಕೂಡ, ಖಂಡಿತ ಶುಭವಿದೆ. ಮೀನರಾಶಿಯ ಫಲಾಫಲ ನೋಡಿ. ಮೀನರಾಶಿಯವರಿಗೆ ಸ್ವಲ್ಪ ಕೋರ್ಟ್ ಕಚೇರಿ ವಿಚಾರಗಳು ಅಥವಾ ನೆರೆ ಹೊರೆಯವರ ಹತ್ತಿರ ವ್ಯಾಜ್ಯಗಳು ಜಾಸ್ತಿ ಬರ್ತಕ್ಕಂಥದ್ದು ಇರ್ತದೆ. ಹಣಕಾಸು ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ, ಸ್ವಲ್ಪ ಜಾಗರೂಕತೆ. ವಾಹನಾದಿಗಳಿಗೂ ಕೂಡ ಖರ್ಚುಗಳಾಗ್ತಕ್ಕಂಥದ್ದು ಮೀನರಾಶಿಯವರಿಗೆ ಇದರ ಲಭ್ಯತೆ ಇದೆ. ಇದಕ್ಕಿದ್ದಾಗೆ ಖರ್ಚುಗಳು ಬರುತ್ತೆ, ಇಂಜಿನ್ ಸೀಸ್ ಆಗಿಬಿಡ್ಬೋದು. ನಾನು ಸರಿಯಾಗಿ ನೋಡ್ಕೊಳ್ಳಿಲ್ಲ, ಆಯಿಲ್ ನೋಡ್ಕೊಳ್ಳಿಲ್ಲ, ಇಂಜಿನ್ ಸೀಸ್ ಆಯಿತು. ಈ ಥರದ ಮನೋ ಥರದ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥದ್ದು ಜಾಸ್ತಿ ಇದೆ. ಹಣದ ಅಡಚಣೆ ಬರ್ತಕ್ಕಂಥದ್ದು ಕೂಡ ಇದೆ. ಸಾಧ್ಯವಾದರೆ ದುರ್ಗಾದೇವಿಗೆ ಗಣಗಳ ಪುಷ್ಪವನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡಿ, ಅಥವಾ ದುರ್ಗಾ ಮಂತ್ರ, ದುರ್ಗಾ ಕವಚಗಳನ್ನು ಓದ್ತಕ್ಕಂಥದ್ದು ಒಳ್ಳೆಯದು. ಅಷ್ಟು ಸಾದಾ ಉತ್ತಮ ದಿನ ಅಲ್ಲ, ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಿಮ್ಮ ಪ್ರೀತಿಯ ಬಾಂಧವ್ಯ ಚೆನ್ನಾಗಿರಬೇಕು. ಅಕಸ್ಮಾತ್ ನಿಮ್ಮ ಯಾರು ಸಂಗಾತಿ ಮುನಿಸ್ಕೊಂಡ್ರು ಅಥವಾ ಪ್ರೀತಿ ಪಾತ್ರರು ನಿಮ್ಮೊಟ್ಟಿಗೆ ಬಾಂಧವ್ಯ ಮುನಿಸ್ಕೊಂಡಿದ್ದಾರೆ ಅಂದರೆ ಈ ದಿನ ಎಕ್ಸ್ಪೆಷಲಿ ಪೂರ್ವಾಷಾಢ ಇರೋದ್ರಿಂದ ಗುಲಾಬಿ ಎಲೆಯ ಮೇಲೆ ಅಥವಾ ಗುಲಾಬಿ ಪುಷ್ಪದ ಮೇಲೆ ನೀವು ಅವರ ಹೆಸರನ್ನು ಬರೆದು, ಅವರ ಕೇವಲ ಗುಲಾಬಿ ದಳದ ಮೇಲೆ ಅವರ ಹೆಸರನ್ನು ಬರೆದು, ಗುಲಾಬಿ ಹೂವು ಆಗ್ಬೋದು, ಗುಲಾಬಿ ದಳ ಆಗ್ಬೋದು, ಅಫ್ಕೋರ್ಸ್ ಗುಲಾಬಿ ಹೂವು ಪ್ರಶಸ್ತ. ಗುಲಾಬಿ ಹೂವನ್ನು ಅವರ ಹೆಸರನ್ನು ಬರೆದು ಸಂಕಲ್ಪ ಸಹಿತವಾಗಿ ಅವರ ಮುನಿಸು ದೂರ ಆಗಲಿ, ನಮ್ಮ ಬಾಂಧವ್ಯ ವೃದ್ಧಿ ಆಗಲಿ ಅಂತೇಳಿ ಆ ರೋಸನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಇದು ಈ ದಿನದ ಪೂರ್ವಾಷಾಢದ ಮಹತ್ವ ಇರೋದ್ರಿಂದ ನಿಮ್ಮ ಬಾಂಡಿಂಗ್ ಸ್ಥಿರವಾಗ್ತಕ್ಕಂಥಿರುತ್ತೆ, ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.